ನಿರೀಕ್ಷೆ ವಾಕ್ಯ ಈ ಕಾರ್ಯಕ್ರಮವನ್ನು ನೋಡಲು ಕೇಳಲು ಪ್ರಿಯರೇ ನಿಮ್ಮೆಲ್ಲರನ್ನ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಸ್ವಾಗತಿಸ್ತೇನೆ. ಇಂದಿನ ಧ್ಯಾನಕ್ಕಾಗಿ ಆರಿಸಿಕೊಂಡಂಥ ವೇದ ಭಾಗವು ಯೆರೆಮೀಯನು ಬರೆದ ಗ್ರಂಥ 32ನೇ ಅಧ್ಯಾಯ 19ನೇ ವಚನ. ಯೆರೆಮೀಯನು ಬರೆದ ಗ್ರಂಥ 32ನೇ ಅಧ್ಯಾಯ 19ನೇ ವಚನ. ನೀನು ಆಲೋಚನೆಯಲ್ಲಿ ಶ್ರೇಷ್ಠನು, ಕಾರ್ಯದಲ್ಲಿ ಸಮರ್ಥನು, ನೀನು ಪ್ರತಿಯೊಬ್ಬನಿಗೂ ಅವನವನ ಕರ್ಮಕ್ಕೂ ನಡತೆಗೂ ತಕ್ಕ ಫಲವನ್ನು ಕೊಡಬೇಕೆಂದು ನರಜನ್ಮದವರ ಮಾರ್ಗಗಳನ್ನೆಲ್ಲ ಕಣ್ಣಾರೆ ನೋಡುತ್ತೀ ಎಂಬುದಾಗಿ ಬರೆದಿದೆ. ಪ್ರಿಯರೇ, ಇಲ್ಲಿ ಈ ವಾಕ್ಯದಲ್ಲಿ ದೇವರು ಯಾರು ಎಂಬುದಾಗಿ ನಾವು ನೋಡುವಾಗ ಆತನು ಆಲೋಚನೆಯಲ್ಲಿ ಶ್ರೇಷ್ಠನು. ಯೇಸು ಕ್ರಿಸ್ತನು ಕೂಡ ಯೆಶಾಯನ ಗ್ರಂಥದಲ್ಲಿ ನಾವು ನೋಡ್ತೇವೆ, ಆತನು ಆಲೋಚನಾಕರ್ತನು. ಇಲ್ಲಿ ಹಳೆ ಒಡಂಬಡಿಕೆಯಲ್ಲಿರುವಂಥ ದೇವರು, ಹೊಸ ಒಡಂಬಡಿಕೆಯಲ್ಲಿ ಬಂದಿರುವಂಥ ಯೇಸು ಸ್ವಾಮಿ ಗುಣಲಕ್ಷಣಗಳು ಒಂದೇ ರೀತಿಯಾಗಿರೋದನ್ನು ನಾವು ನೋಡ್ತೇವೆ. ಅವರು ಆಲೋಚನೆಯಲ್ಲಿ ಶ್ರೇಷ್ಠನು ಎಂಬುದಾಗಿ. ನಮಗೆ ನಮ್ಮದೇ ಆಗಿರುವಂಥ ಆಲೋಚನೆಗಳಲ್ಲಿ ಕೂತ್ಕೊಂಡು ನಾವು ಅನೇಕ ಯೋಜನೆಗಳನ್ನ ಹಾಕ್ಕೊಳ್ತೇವೆ. ಒಂದು ವೇಳೆ ಮನೆ ಕಟ್ಟಬೇಕಾದ್ರೆ, ಓಕೆ, ಒಂದು ವೇಳೆ ಮದುವೆಯನ್ನು ನಿರ್ಧರಿಸಬೇಕಾದ್ರೆ, ಮತ್ತು ಯಾವ ಉದ್ಯೋಗ ನಾನು ಎಲ್ಲಿ ಮಾಡಬೇಕನ್ನುವಂಥದ್ದು, ಮತ್ತು ಇನ್ನೂ ಅನೇಕ ವಿಚಾರಗಳನ್ನು ನಾವು ಮಾಡುವಾಗ ಕನ್ಫ್ಯೂಷನ್ ತುಂಬ ಆಗುತ್ತೆ. ಓ, ಇದು ಕರೆಕ್ಟಾ, ಇದು ಕರೆಕ್ಟಾ, ಇಲ್ಲಿ ಹೋಗ್ಲಾ, ಅಲ್ಲಿ ಹೋಗ್ಲಾ, ಇದನ್ನು ಮಾಡಲಾ, ಯಾರ ಹತ್ರ ಹೋಗಲಿ ಅಂತ ಹೇಳಿ ನಾವು ಕನ್ಫ್ಯೂಷನ್ ಆಗುತ್ತೆ. ಕೆಲವೊಮ್ಮೆ ಮಕ್ಕಳು 10th standard ಮುಗೀತು ಅಂದ್ಕೊಳ್ಳಿ, PUC ಮುಗೀತು, ಅವರಿಗೂ ಕೂಡ ನಾನು ಯಾವ ಕೋರ್ಸ್ ತಗೊಳ್ಳಿ, ಸೈನ್ಸ್ ಸ್ಟ್ರೀಮ್ ತಗೊಳ್ಳಾ ಅಥವಾ ಕಾಮರ್ಸ್ ಮಾಡಲಾ ಅಥವಾ ಬೇರೆ ಏನಾದರೂ ಮಾಡಲಾ ಅಂತ ಅನೇಕ ಆಲೋಚನೆಗಳು. ನಾವು ಯವನಸ್ಥರ ಕೂಟದಲ್ಲಿ ನಾವು ಕೇಳ್ತೇವೆ, 10th ಆದಮೇಲೆ ಏನು ಮಾಡ್ತೀಯಾ ನೀನು ಅಂತೇಳಿ. ಕೆಲವರಿಗೆ ಗೊತ್ತಿದೆ, ಕೆಲವರಿಗೆ ಗೊತ್ತಿಲ್ಲ. ಕೆಲವರು PUC ಆದಮೇಲೆ ಏನು ಮಾಡ್ತೀಯಾ ಅಂದರೆ ಕ್ಲಿಯರಾಗಿ ಹೇಳ್ತಾರೆ, ಕೆಲವರಿಗೆ ಗೊತ್ತಿಲ್ಲ. ಆದ ಕಾರಣ ಪ್ರಿಯರೇ, ನಿಮಗೆ ಯಾವುದು ಗೊತ್ತಿಲ್ಲವೋ ದೇವರಲ್ಲಿ ಪ್ರಾರ್ಥನೆ ಮಾಡಿ, ಆತನು ಮಾರ್ಗದರ್ಶಕನಾಗಿದ್ದಾನೆ. ಈ ವಾಕ್ಯದ ಪ್ರಕಾರ ನಾವು ನೋಡಬೇಕಾದ್ರೆ ನಮ್ಮ ದೇವರು ನೀನು ಆಲೋಚನೆಯಲ್ಲಿ ಶ್ರೇಷ್ಠನು ಎಂಬುದಾಗಿ ಒಳ್ಳೆ ಆಲೋಚನೆ ದೇವರು ಕೊಡ್ತಾನೆ. ಆಮೇಲೆ ಕಾರ್ಯದಲ್ಲಿ ಸಮರ್ಥನು. ಇವಾಗ ನಾವು ಆಲೋಚನೆ ಮಾಡ್ಬೋದು, ಓಕೆ, ಏನಂತಾರೆ, ಕನಸಿನಲ್ಲೇ ಅರಮನೆ ಕಟ್ಬೋದು. ಆದರೆ ಅದನ್ನು ನನಸಾಗಿ ಮಾಡಬೇಕಾದ್ರೆ ನಾವು ಶ್ರಮೆ ಪಡಬೇಕಾಗುತ್ತೆ, ನಾವು ಕೆಲಸ ಮಾಡಬೇಕಾಗತ್ತೆ, ಅದಕ್ಕೋಸ್ಕರ ನಾವು ದುಡಿಬೇಕಾಗುತ್ತೆ. ಅದೇ ಪ್ರಕಾರ ಕಾರ್ಯದಲ್ಲಿ ಸಮರ್ಥನು. ನಮಗೆ ಆಲೋಚನೆ ಕೊಟ್ಟಂಥ ದೇವರು ಮಾರ್ಗದರ್ಶನ ತೋರಿಸ್ತಾನೆ. ಆತನು ಅದನ್ನು ನೆರವೇರಿಸುವವರೆಗೂ ಆತನು ಬಿಡದೆ ನಮ್ಮನ್ನು ಆತ ನಡೆಸ್ತಾನೆ. ಓಕೆ, ಆದ ಕಾರಣ ದೇವರು ಆಲೋಚನೆಯಲ್ಲಿ ಶ್ರೇಷ್ಠನು, ಕಾರ್ಯದಲ್ಲಿ ಸಮರ್ಥನು. ನೀನು ಪ್ರತಿಯೊಬ್ಬನಿಗೂ ಅವನವನ ಕರ್ಮಕ್ಕೂ, ಅಂದರೆ ದೇವರು ನಮ್ಗೆ ಆಲೋಚನೆ ಕೊಡ್ತಾನೆ, ಆತನೇ ನಮ್ಮನ್ನು ಮಾರ್ಗದರ್ಶನ ನೀಡ್ತಾನೆ. ಮತ್ತು ಆತನು ನಾವು ಮಾಡುವಂಥ ಕಾರ್ಯಗಳು ಹೇಗಿವೆ, ಕರ್ಮ.
ಕೆಲವರು ಅಂತಾರೆ, ಅಯ್ಯೋ ನನ್ನ ಕರ್ಮ ಅಂದರೆ ನಾನೇನೋ ತಪ್ಪು ಮಾಡಿದ್ದೇನೆ, ಅದಕ್ಕೆ ನನಗೆ ಈ ಶಿಕ್ಷೆ ಬಂತು ಅಂತ ನಾವು ಅಂದ್ಕೊಳ್ತೇವೆ. ಅದಕ್ಕೆ ಇಲ್ಲಿ ದೇವರ ವಾಕ್ಯದಲ್ಲಿ ಕೊಡ್ತಾ ಬರೆದಿರುವ ನೋಡಿದ್ರೆ, ನೀನು ಪ್ರತಿಯೊಬ್ಬನಿಗೂ ಅವನವನ ಕರ್ಮಕ್ಕೂ ನಡತೆಗೂ ತಕ್ಕ ಫಲವನ್ನು ಕೊಡಬೇಕೆಂದು ನರಜನ್ಮದವರ ಮಾರ್ಗವನ್ನೆಲ್ಲ ಕಣ್ಣಾರೆ ನೋಡುತ್ತಿ. ನರಜನ್ಮದವರ ಮಾರ್ಗಗಳನ್ನೆಲ್ಲ ಕಣ್ಣಾರೆ ನೋಡ್ತಿ. ನಮಗೆ ಒಳ್ಳೆಯ ಪ್ರತಿಫಲ ಕೊಡುವುದಕ್ಕೂ ದೇವರು ಸಿದ್ಧನಾಗಿದ್ದಾನೆ. ಒಂದು ವೇಳೆ ನಾವು ತಪ್ಪಾಗಿ ಕಾರ್ಯಗಳನ್ನು, ತಪ್ಪನ್ನೇ ನಾವು ಆರಿಸ್ಕೊಂಡು ತಪ್ಪು ಜೀವನನೇ ತಪ್ಪಾದ ಮಾರ್ಗದಲ್ಲಿದ್ದರೆ ಅದಕ್ಕೆ ತಕ್ಕಂಥ ಒಂದು ದಂಡನೆ ಕೂಡ ನಮಗೆ ಸಿಕ್ಕುತ್ತೆ. ಹಾಗಾದರೆ ಪ್ರಿಯರೇ, ನಾವಿವತ್ತು ದೇವರ ಸನ್ನಿಧಿಯಲ್ಲೇ ನಮ್ಮ ಜೀವಿತಗಳನ್ನ ಒಪ್ಪಿಸೋಣ. ಆತನಿಗೆ ನಮ್ಮ ಆಲೋಚನೆಗಳು ನಿನ್ನ ಆಲೋಚನೆಯಂತೆ ನಡೆಸು ಸ್ವಾಮಿ, ಮತ್ತು ಕಾರ್ಯಗಳು ನೀನು ಸಮರ್ಥನಾಗಿದ್ದಿ, ಕಾರ್ಯ ಮಾಡು ಸ್ವಾಮಿ ಅಂತ ಹೇಳಿ ಆತನಿಗೆ ನಮ್ಮ ಜೀವನವನ್ನು ಒಪ್ಪಿಸುವಾಗ ನಾವು ಮಾಡುವಂಥ ಕರ್ಮಗಳು ಕರೆಕ್ಟಾಗಿರ್ತದೆ. ಅದಕ್ಕೆ ಆತನು ಪ್ರತಿಫಲ ಕೊಡೋಕ್ಕೂ ಕೂಡ ಸಿದ್ಧನಾಗಿದ್ದಾನೆ. ಪ್ರಾರ್ಥನೆ ಮಾಡೋಣ ಬನ್ನಿ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡೋ ನಮ್ಮ ಪರಲೋಕದ ತಂದೆ, ಅಪ್ಪ, you are mindful of us Lord. ನೀನು ಪರಿಪೂರ್ಣವಾಗಿ ನಮ್ಮನ್ನೇ ನಿನ್ನ ಮನಸ್ಸಿನಲ್ಲಿ ಇಟ್ಕೊಂಡಿದ್ದೀ ರಾಜ. ನಮ್ಮ ವಿಷಯದಲ್ಲಿಯೇ ಆಲೋಚಿಸ್ತೀ ರಾಜ. ನಮ್ಮನ್ನು ಉದ್ಧರಿಸಬೇಕೆಂಬುದೇ ನಿನ್ನ ಚಿತ್ತವಾಗಿದೆ. ನೀನು ದೊಡ್ಡ ಹಿರಿ ಕುರುಬನಪ್ಪ ರಾಜ. ನೀನು ನಮ್ಮನ್ನು ಕಾಪಾಡುವ ತಂದೆಯಾಗಿದ್ದಿ ಸ್ವಾಮಿ. ನಿನ್ನ ಆಲೋಚನೆಯಿಂದ ನಮ್ಮನ್ನು ನಡೆಸು. ಈ ಕಾರ್ಯಕ್ರಮ ನೋಡುವವರಿಗೆ ಒಂದು ವೇಳೆ ಯಾವುದೋ ತೀರ್ಮಾನ ತೆಗೆದುಕೊಳ್ಬೇಕಾಗಿದೆ, ಇದನ್ನು ಮಾಡಬೇಕೋ ಮಾಡಬಾರ್ದು, ತಂದೆಯೇ ನೀನು ಆಲೋಚನೆಯನ್ನು ಕೊಡು, ಮತ್ತು ಕಾರ್ಯವನ್ನು ಸಮರ್ಥನಾಗಿ ನೀನು ಸಾಧಿಸು ರಾಜ. ಕರ್ತನೇ, ಅವರ ಮಾರ್ಗಗಳನ್ನು ನೀನು ನೋಡು ಸ್ವಾಮಿ. ಒಂದು ವೇಳೆ ತಪ್ಪು ಮಾರ್ಗದಲ್ಲಿದ್ದರೆ ಅವರನ್ನು ಸರಿ ಮಾರ್ಗದಲ್ಲಿ ನಡೆಸು ದೇವ. ನಿನ್ನ ಆಲೋಚನೆಯಂತೆ ನಡೆಸಿ ಅವರಿಗೆ ಪ್ರತಿಫಲವನ್ನು ಕೊಡು. ಈ ದಿನ ನೋಡುವಂಥ ಈ ಕಾರ್ಯಕ್ರಮದ ಮೇಲೆ ನೀನು ಆಶೀರ್ವಾದವನ್ನು ಸುರಿಸು ರಾಜ. ನೀನು ಮಹಿಮೆ ಹೊಂದಿಕೋ ರಾಜ. ಈ ಪ್ರಾರ್ಥನೆಯನ್ನು ಕೇಳಿದಕ್ಕಾಗಿ ನಿನಗೆ ಕೋಟಿ ಸ್ತೋತ್ರಗಳನ್ನ ಹೇಳುತ್ತಾ ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ತಂದೆ, ಆಮೇನ್.